ಹಿಂದಿನ ಸಂಚಿಕೆಯಲ್ಲಿ ಎಲ್ಲರ ಸಮ್ಮುಖದಲ್ಲಿ ಸಮನ್ವಿ ಮತ್ತು ಧ್ರುವ್ ಮದುವೆ ನೆರವೇರಿರುತ್ತೆ. ಎಲ್ಲರೂ ಹರಸಿ ಹಾರೈಸುತ್ತಾರೆ. ಮಂಟಪದ ಬಾಗಿಲ ಬಳಿ ವಯಸ್ಸಾದ ವ್ಯಕ್ತಿ ನಿಂತಿರ್ತಾರೆ. ಅವರನ್ನ ನೋಡಿದ ಸಮನ್ವಿತ ಮಾವ ಎಂದು ಅವರ ಬಳಿ ಹೋಗ್ತಾಳೆ. ಅವರು ಸಮರ್ಥನ ತಂದೆ ಆಗಿರ್ತಾರೆ. ಬಾ ಸಮರ್ಥ್, ಏನು ಅಲ್ಲೇ ನಿಂತ್ಕೊಂಡಿದೀಯಾ? ಅಪ್ಪ ಬಂದಿದ್ದಾರೆ, ಆಶೀರ್ವಾದ ತಗೊಳ್ಳೋಣ ಬಾ ಅಂತ ಕರೀತಾಳೆ ಸಮನ್ವಿತ. ಸಮರ್ಥ್ ಬರಲ್ಲ. ಅವನು ಬರಲ್ಲ ಬಿಡಮ್ಮ, ನಾನು ಮಾಡಿರೋ ತಪ್ಪಿಗೆ ನನ್ನನ್ನು ದ್ವೇಷಿಸ್ತಾನೆ ಅವನು. ಯಾಕೆ, ನೀವೇನು ತಪ್ಪು ಮಾಡಿದ್ರಿ? ನಿನ್ನನ್ನು ರಾಜೇಂದ್ರರವರಿಗೆ ದತ್ತು ಕೊಡೋಕೆ ನಾನು ಕಾರಣ ಆದೆ ಅಂತ ಚಿಕ್ಕ ವಯಸ್ಸಿನಿಂದಲೇ ಮಾತು ಬಿಟ್ಟಿದ್ದಾನೆ ಅವನು ಅಂತ ದುಃಖದಲ್ಲಿ ಹೇಳ್ತಾರೆ ಸಮರ್ಥನ ತಂದೆ. ಆಗ ಸಮನ್ವಿ ಸಮರ್ಥನ ಕೈ ಹಿಡಿದು, ನೋಡು ಸಮರ್ಥ್, ನಾನು ಈಗ ಖುಷಿಯಾಗಿದ್ದೀನಲ್ಲ, ಆಗಿದ್ದೆಲ್ಲ ಆಗೋಗಿದೆ, ಇನ್ನಾದರೂ ದ್ವೇಷನ ಬಿಟ್ಬಿಡು ಪ್ಲೀಸ್, ನನಗೋಸ್ಕರ ಅಂತ ಕೇಳ್ಕೊಳ್ತಾಳೆ. ಸಮನ್ವಿತಳ ಮಾತಿಗೆ ಒಪ್ಪಿಗೆ ಸೂಚಿಸಿ ತನ್ನ ತಂದೆಯ ಆಶೀರ್ವಾದ ತೆಗೆದುಕೊಳ್ತಾನೆ ಸಮರ್ಥ್. ಅಂತೂ ಇಂತೂ ಅಪ್ಪ ಮಗ ಒಂದಾಗ್ತಾರೆ. ರಾಜೇಂದ್ರ ಪಾಟೀಲ್ ಅವರು ಅವರಿದ್ದ ಅಲ್ಲಿಗೆ ಬಂದು, ಸಮನ್ವಿ, ಸಮರ್ಥ್ ಬನ್ನಿ ಮನೆಗೆ ಹೋಗೋಣ. ಮಾವ, ಅದು ನಾವು ಬೇರೆ ಅಂತ ಸಮರ್ಥ್ ಹೇಳ್ತಿರುವಾಗ, ನೋಡು ಸಮರ್ಥ್, ನಮಗೆ ಸಮನ್ವಿತ ಬಿಟ್ಟರೆ ಬೇರೆ ಯಾರೂ ಇಲ್ಲ, ನೀನು ಈಗ ನಮಗೆ ಮಗನ ಥರಾನೇ, ಪ್ಲೀಸ್ ಬರಲ್ಲ ಅಂತ ಹೇಳಬೇಡ, ನನ್ನ ಮೊಮ್ಮಗನ್ನ ನನ್ನ ಕೈಲಿ ಬಿಟ್ಟಿರೋಕ್ಕಾಗಲ್ಲ, ಸಮನ್ವಿ ನೀನಾದರೂ ಹೇಳಮ್ಮ ಅಂತ ಹೇಳ್ತಾರೆ ರಾಜೇಂದ್ರ ಪಾಟೀಲ್. ಹೌದು ಸಮರ್ಥ್, ಅಪ್ಪ ಅಮ್ಮಂಗೆ ಯಾರೂ ಇಲ್ಲ, ನಾವೇ ಅವ್ರಿಗೆ ಜೊತೆಯಾಗಿರಬೇಕು. ಅಪ್ಪ, ನಮ್ಮ ಜೊತೆಗೆ ನನ್ನ ತಮ್ಮ ಗಣಿ, ನನ್ನ ಅಪ್ಪ ಅಮ್ಮ ಎಲ್ಲರೂ ಬರ್ತಾರೆ, ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ ಅಂತ ಕೇಳ್ತಾಳೆ. ರಾಜೇಂದ್ರ ಪಾಟೀಲ್ ಅವರು ಧಾರಾಳವಾಗಿ ಎಲ್ಲರೂ ಬರ್ಬೋದು, ಎಲ್ಲರೂ ಒಟ್ಟಿಗೆ ಇರೋಣ, ಏನು ಹೇಳ್ತೀಯ ವಸುಂಧರಾ ಅಂತಾರೆ. ವಸುಂಧರಾ ಅವರು ಕೂಡ ಇದಕ್ಕೆ ಒಪ್ಪಿಗೆನ ಸೂಚಿಸ್ತಾರೆ. ಮರುದಿನ ರಾತ್ರಿ ಮನೆಯಲ್ಲಿ ಮೊದಲ ರಾತ್ರಿಯ ಅರೇಂಜ್ಮೆಂಟ್ಸ್ ಮಾಡ್ತಿದ್ದಾರೆ. ಸಮನ್ವಿ ಕೈಯಲ್ಲಿ ಹಾಲು ಹಿಡಿದು ನಾಚಿಕೆಯಿಂದ ರೂಮ್ ಒಳಗೆ ಬರ್ತಾಳೆ. ಸಮರ್ಥ್ ಅವಳನ್ನೇ ದೃಷ್ಟಿ ಇಟ್ಟು ನೋಡ್ತಾ ಇದ್ದಾನೆ. ಸಮರ್ಥ್ ಅವಳ ಬಳಿ ಬಂದು ಗಲ್ಲ ಹಿಡಿದು ಅವಳ ಮುಖವನ್ನು ಮೇಲೆ ಮಾಡುತ್ತಾ, ಏ ಸಮನ್ವಿ, ಯಾಕಿಷ್ಟು ನಾಚಿಕೆ, ನನ್ನ ನೋಡು ಅಂತಾನೆ. ಹೇ ಬಿಡು ಸಮರ್ಥ್, ಇದೇನಿದು, ಈಗಾಗಲೇ ಮಗು ಇರೋ ನಮಗೆ ಇದೆಲ್ಲ ಬೇಕಿತ್ತಾ? ನನಗೆ ಮನೆಯವ್ರ ಮುಂದೆ ಎಲ್ಲ ಎಷ್ಟು ನಾಚಿಕೆ ಆಗ್ತಿತ್ತು ಗೊತ್ತಾ ಅಂತ ಹೇಳ್ತಾಳೆ ಸಮನ್ವಿ.
ನಾನು ನೀನು ಒಂದಾಗುವಾಗ ನೀನು ನಿನ್ನ ಹಳೆ ನೆನಪುಗಳನ್ನೆಲ್ಲ ಕಳೆದುಕೊಂಡಿದ್ದ ಗಂಗಾ ಆಗಿದ್ದೆ. ನೀನೀಗ ಸಮನ್ವಿ. ನಿನ್ನ ಒಪ್ಪಿಗೆನ ನಾನು ಕೇಳಲೇಬೇಕಲ್ವಾ? ಹೇಳು, ನಿಜವಾಗ್ಲೂ ನೀನು ನನ್ನ ಪ್ರೀತಿಸ್ತೀಯ ಸಮನ್ವಿ ಅಂತಾನೆ ಸಮರ್ಥ್. ಸಮನ್ವಿತ ನಾಚಿಕೆಯಿಂದ, I love you Samarth. ಪ್ರತಿ ಜನ್ಮದಲ್ಲೂ ನೀನೇ ನನ್ನವನಾಗಿರಬೇಕು ಅಂತ ನಾನು ಯಾವಾಗಲೂ ಬಯಸ್ತೀನಿ ಅಂತ ಹೇಳಿ ಸಮರ್ಥ್ನನ್ನು ಹಗ್ ಮಾಡ್ಕೋತಾಳೆ. ಸಮರ್ಥ್ ಸಮನ್ವಿತಾಳ ತುಟಿಗೆ ಪ್ರೀತಿಯ ಸಿಹಿ ಮುತ್ತುಗಳನ್ನು ಇಡ್ತಾ ಆ ರಾತ್ರಿ ಇಬ್ಬರು ಒಂದಾಗ್ತಾರೆ. ಸಮನ್ವಿತಾಳ ಇಬ್ಬರು ತಾಯಂದರು ಮನೆ ತುಂಬ ಸಮನ್ವಿತಾಳ ಮಗ ಮಾಡ್ತಿದ್ದ ತರಲೆ ತುಂಟಾಟಗಳನ್ನ ನೋಡ್ತಾ ಸಂಭ್ರಮದಿಂದ ಜೀವನ ಕಳೀತಾ ಇರ್ತಾರೆ. ಮಗುವಿನಿಂದ ಮನೆ ಕಳಕಳಿಯಾಗಿ ಕೂಡಿರುತ್ತೆ. ನೋಡು ಸಮನ್ವಿ, ನಿನ್ನ ಮಗ ತುಂಬ ತುಂಟ. ಇವನಿಗೆ ಕಂಪ್ನಿ ಕೊಡೋಕ್ಕೆ ಬೇಗ ಇನ್ನೊಂದು ಪಾಪು ಕೊಟ್ಬಿಡು. ನಾನು ಸುಶೀಲ ಅವರಿಬ್ಬರೂ ಮಕ್ಕಳನ್ನು ನೋಡಿಕೊಂಡು ಆರಾಮಾಗಿರ್ತೀವಿ ಅಂತಾರೆ ವಸುಂಧರ ಅವರು. ಸಮನ್ವಿತಾಳ ಕೆನ್ನೆ ನಾಚಿಕೆಯಿಂದ ಕೆಂಪಾಗುತ್ತೆ. ಏನಮ್ಮ ನೀನು ಹೀಗೆಲ್ಲ ಮಾತಾಡ್ತಿದೀಯಾ ಅಂತಾಳೆ. ಮತ್ತೆ ಈ ಮಾತನ್ನೆಲ್ಲ ನಿನಗೆ ಕೇಳದೆ ಸಮರ್ಥ್ಗೆ ಕೇಳೋಕ್ಕಾಗತ್ತಾ ಅನ್ನುವಾಗಲೇ ಅಲ್ಲಿಗೆ ಸಮರ್ಥ್ ಬರ್ತಾನೆ. ಏನತ್ತೆ, ಏನು ಕೇಳಬೇಕು ಕೇಳಿ, ನನ್ನ ಹೆಸರೇ ಹೇಳ್ದಾಗಿತ್ತು ಅಂತಾನೆ. ನೀವೇನು ಹೇಳಿದರೂ ನಾನು ಅದನ್ನು ಮಾಡ್ತೀನಿ, ಇಲ್ಲ ಅಂತ ಅನ್ನಲ್ಲ. ಏನು ಬೇಕು ಕೇಳಿ ಅತ್ತೆ, ಕೊಡ್ತೀನಿ ಅಂತಾನೆ. ಆ ಮಾತನ್ನು ಕೇಳಿಸ್ಕೊಂಡ ವಸುಂಧರ ಮತ್ತು ಸುಶೀಲಾ ಅವರಿಬ್ಬರು ಒಬ್ಬರಿಗೊಬ್ಬರು ಮುಖವನ್ನು ನೋಡಿಕೊಳ್ತಾ ಜೋರಾಗಿ ನಕ್ಕು ಬಿಡ್ತಾರೆ. ಅಯ್ಯೋ ಥೂ ನಿನ್ನ ಅಂತ ಅಂದ್ಕೊಂಡು ಸಮನ್ವಿತ ಅಲ್ಲಿಂದ ಮುಖ ಮುಚ್ಕೊಂಡು ಓಡ್ ಹೋಗ್ತಾಳೆ. ಯಾಕೆ ಇವರೆಲ್ಲ ಹೀಗೆ ನಗ್ತಿದ್ದಾರೆ, ಏನಾಗಿದೆ ಇವ್ರಿಗೆಲ್ಲ? ಮನೆ ತುಂಬ ಹೆಣ್ಮಕ್ಳ ಸಾಮ್ರಾಜ್ಯ ಆಗ್ಬಿಟ್ರೆ ಹೀಗೆ ಆಗೋದು. ಅವ್ರ ಮಾತುಗಳಿಗೆ ಫುಲ್ ಸ್ಟಾಪೇ ಇರಲ್ಲಪ್ಪ. ಧ್ರುವನ ತಂದೆ ಅಲ್ಲಿಗೆ ಬಂದಿರ್ತಾರೆ. ಸಮರ್ಥ್, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಕಣಪ್ಪ ಅಂತಾರೆ. ಸಮನ್ವಿನೂ ಕರಿತೀಯಾ ಪ್ಲೀಸ್? ನೋಡಿ ಅಂಕಲ್, ಧ್ರುವ್ ವಿಷಯ ಬಿಟ್ಟು ಬೇರೆ ಏನಾದರೂ ಇದ್ದರೆ ಮಾತಾಡೋಣ. ಯಾಕೆ ಹೀಗೆಲ್ಲ ಹೇಳ್ತೀಯ ಸಮರ್ಥ್? ನಿನಗೆ ಗೊತ್ತು ನಾನು ಅವನ ವಿಚಾರನೇ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ. ಪ್ಲೀಸ್ ಸಮನ್ವಿತಾನು ಕರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾರೆ. ಧ್ರುವನನ್ನು ಪೊಲೀಸ್ ಅರೆಸ್ಟ್ ಮಾಡಿರ್ತಾರೆ. ವಿಜಯ್ ಅವರು ಅವನನ್ನು ಜೈಲಿನಿಂದ ಬಿಡಿಸೋಕೆ ಇವರ ಹೆಲ್ಪ್ ಕೇಳೋಕೆ ಅಂತ ಬಂದಿರ್ತಾರೆ.
ನೋಡಮ್ಮ ಸಮನ್ವಿ, ಧ್ರುವ್ ಮಾಡಿರೋದು ಕ್ಷಮಿಸೋಕೆ ಆಗದಿರುವಂತಹ ತಪ್ಪು. ಆದರೆ ನೀನು ಅವನಿಗೆ ಬದಲಾಗೋಕೆ ಒಂದೇ ಒಂದು ಅವಕಾಶ ಕೊಡು ಪ್ಲೀಸ್ ಅಂತ ಅವಳ ಕಾಲಿಗೆ ಬೀಳೋಕೆ ಹೋಗ್ತಾರೆ ವಿಜಯ್. ಅಂಕಲ್, ನೀವು ದೊಡ್ಡವರು, ಹೀಗೆಲ್ಲ ಮಾಡಬೇಡಿ. ನಿಮ್ಮ ಮೇಲೆ ನನಗೆ ತುಂಬಾ ರೆಸ್ಪೆಕ್ಟ್ ಇದೆ. ಧ್ರುವ್ ಈ ಥರದವನು ಅಂತ ನನಗೆ ಗೊತ್ತಿರಲಿಲ್ಲ. ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನು ಅವನ್ನ ಹೊರಗೆ ಕರ್ಕೊಬರ್ತೀನಿ. ನಾನು ಕೊಟ್ಟಿರೋ ಕಂಪ್ಲೇಂಟ್ನ ವಾಪಸ್ ತಗೊಳ್ತೀನಿ. ನೀವು ಬೇಜಾರಾಗಬೇಡಿ ಅಂಕಲ್ ಅಂತ ಹೇಳ್ತಾಳೆ ಸಮನ್ವಿ. ಕೈ ಮುಗ್ದು ವಿಜಯ್ ಅವರು ಅಲ್ಲಿಂದ ಹೋಗ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಸಂತೋಷದಿಂದ ತುಂಬಿದ ಸಮನ್ವಿಯ ತುಂಬು ಸಂಸಾರಕ್ಕೆ ಮತ್ತೋರ್ವ ಅತಿಥಿಯ ಆಗಮನ. ಸಮನ್ವಿ ಈಗ ಮತ್ತೆ ತಾಯಿ ಆಗೋ ಖುಷಿಯಲ್ಲಿದ್ದಾಳೆ. ಸಮನ್ವಿತ ಒಂದೇ ಸಮನೆ ವಾಮಿಟ್ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿ ಗಾಬರಿಯಾದ ವಸುಂಧರ ಮತ್ತು ಸುಶೀಲಾ ಅವರು ಅವಳ ಬಳಿ ಬಂದು, ಯಾಕೆ ಸಮನ್ವಿ, ಏನಾಯಿತು, ಬಾ ಹಾಸ್ಪಿಟಲ್ಗೆ ಹೋಗೋಣ ಅಂತಾರೆ. ಅದು ಏನಿಲ್ಲ ಅಮ್ಮ ಅಂತ ಹೇಳಿ ತಲೆ ಬಗ್ಗಿಸಿ ನಾಚಿಕೆಯಿಂದ ನೆಲನ ಕಾಲಿನಿಂದ ಕೆರಿತಾ ಇರ್ತಾಳೆ. ಓಹೋ, ಇದಾ ಸಮಾಚಾರ ಅಂತಾರೆ. ಏನು ಅಜ್ಜಿ, ಅಮ್ಮನಿಗೆ ಏನಾಯಿತು? ನನ್ನ ಸಿರಪ್ ತಂದು ಕೊಡ್ಲಾ? ಅಮ್ಮನಿಗೆ ಕುಡ್ಸು, ಹುಷಾರಾಗ್ತಾರೆ ಅಂತಾನೆ ಸಮನ್ವಿತಾಳ ಮಗ. ಹಾಗಲ್ಲ ಮುದ್ದು, ಅಮ್ಮಂಗೆ ಏನೂ ಆಗಿಲ್ಲ, ನಿನಗೆ ಪುಟ್ಟ ತಂಗಿ ಬರ್ತಾಳೆ. ಹಾ, ಏನು, ನನ್ನ ಜೊತೆ ಆಟ ಆಡೋಕೆ ತಂಗಿ ಬರ್ತಾಳಾ? ಯಾವಾಗ ಬರ್ತಾಳೆ ಅಮ್ಮ, ಯಾವಾಗ ತಂದು ಕೊಡ್ತೀಯ ನೀನು ಅಂತ ಕೇಳ್ತಾನೆ. ಸಮರ್ಥ್ಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅವನು ಬರೋದನ್ನೇ ವೇಟ್ ಮಾಡ್ತಾ ಇರ್ತಾಳೆ ಸಮನ್ವಿ. ಅವನಿಗೆ ಇಷ್ಟ ಆಗಿರೋ ಫುಡ್ ಎಲ್ಲ ಪ್ರಿಪೇರ್ ಮಾಡಿ ಊಟ ಮಾಡದೆ ಅವನಿಗಾಗೆ ಡೈನಿಂಗ್ ಹಾಲ್ನಲ್ಲಿ ಹಾಗೆ ನಿದ್ರೆಗೆ ಜಾರಿರ್ತಾಳೆ. ಸಮನ್ವಿ, ಸಮನ್ವಿ ಅಂತ ಅವಳ ಭುಜ ಹಿಡಿದು ಅಲುಗಾಡಿಸ್ತಾ, ಎಷ್ಟು ಸಲ ಹೇಳೋದು ನಿನಗೆ ಸಮನ್ವಿ, ನನಗೋಸ್ಕರ ವೆಯ್ಟ್ ಮಾಡಬೇಡ ಅಂತ, ಇಲ್ಲೇ ಮಲ್ಕೊಬಿಟ್ಟಿದ್ಯಲ್ಲ ಅಂತಾನೆ ಸಮರ್ಥ್. ಓ ಸಮರ್ಥ್, ನೀನು ಬಂದ್ಬಿಟ್ಯಾ? ಬಾ, ನಾನು ಯಾವಾಗ ತಾನೇ ನಿನ್ನನ್ನು ಬಿಟ್ಟು ಊಟ ಮಾಡಿದ್ದೀನಿ, ಬಾ ಬೇಗ ಫ್ರೆಶ್ ಅಪ್ ಆಗಿ ಬಾ, ಊಟ ಮಾಡೋಣ. ಫ್ರೆಶ್ ಅಪ್ ಆಗಿ ಬಂದ ಸಮರ್ಥ್ಗೆ ಟವಲನ್ನು ಕೊಡ್ತಾ, ಸಮರ್ಥ್, ನನಗೆ ಮಾವಿನಕಾಯಿ ತಂದು ಕೊಡ್ತೀಯಾ? ಮತ್ತು ಪಾನಿಪುರಿ ಈಗಲೇ ತಿನ್ನಬೇಕು ನಾನು. ಹಾಂ, ಹಾಗೆ ನಿನ್ನ ಕೈಯಾರೆ ಕಾಫಿ ಮಾಡಿಕೊಡು ಪ್ಲೀಸ್, ನಿನ್ನ ಕೈಯಾರೆ ಕಾಫಿ ಕುಡ್ದೆ ಎಷ್ಟು ದಿನ ಆಯಿತು ನಾನು ಅಂತ ಹೇಳ್ತಾಳೆ ಸಮನ್ವಿ. ಯಾಕೆ, ಮನೇಲಿ ಯಾರು ಕೆಲಸದವ್ರು ಬಂದಲಿಲ್ವಾ? ಎಲ್ಲ ನನಗೆ ಕೇಳ್ತಿದ್ಯಾ?
ಅಯ್ಯೋ ದಡ್ಡ ಇವನು, ಇವನಿಗಿನ್ನೂ ಹೇಗೆ ಬಿಡಿಸಿ ಹೇಳೋದು ನಾನು, ಅರ್ಥನೇ ಮಾಡ್ಕೊಳ್ಳಲ್ವಲ್ಲ ಇವನು ಅಂತ ಮನಸ್ಸಿನಲ್ಲೇ ಅಂದ್ಕೊಳ್ತಾಳೆ ಸಮನ್ವಿ. ಊಟ ಎಲ್ಲ ಮುಗಿಸಿ ಮಲಗೋಕೆ ಬರ್ತಾನೆ ಸಮರ್ಥ್. ಹಾಸಿಗೆ ಮೇಲೆ ಪುಟ್ಟ ಮಗುವಿನ ಫ್ರಾಕ್ ಇರುತ್ತೆ. ಇದೇನಿದು ಸಮನ್ವಿ, ಇಷ್ಟು ಪುಟ್ಟ ಫ್ರಾಕ್? ನಿನ್ನ ಮಗ ಈಗ ದೊಡ್ಡೋನಾಗಿದ್ದಾನೆ, ಇಷ್ಟು ಚಿಕ್ಕ ಫ್ರಾಕ್ ಅವನಿಗೆ ಹಿಡ್ಸಲ್ಲ ಅಂತಾನೆ. ಅಲ್ಲದೆ ಇದು ಹೆಣ್ಮಕ್ಳು ಬಟ್ಟೆ. ಅಲ್ಲೇ ಮಲಗಿದ್ದ ಮುದ್ದು ವಿಹಾನ್ ಇವರ ಮಾತುಗಳಿಂದ ಡಿಸ್ಟರ್ಬ್ ಆಗಿ, ಅಪ್ಪ ಅದು ನನಗಲ್ಲ, ನನ್ನ ತಂಗಿಗೆ, ನಾನೇ ಸೆಲೆಕ್ಟ್ ಮಾಡಿದ್ದು ಅಂತಾನೆ. ಏನು ತಂಗಿನಾ ಅಂತ ಹೇಳಿ ಸಮನ್ವಿತಾಳ ಕಡೆಗೆ ತಿರುಗ್ತಾನೆ ಸಮರ್ಥ್. ಸಮನ್ವಿ ನಾಚಿಕೆಯಿಂದ ಹೌದು ಅನ್ನೋ ಹಾಗೆ ತಲೆ ಬಾಗಿಸ್ತಾಳೆ. ಸಮರ್ಥ್ ಓಡಿ ಬಂದು ಖುಷಿಯಿಂದ ಅವಳನ್ನು ಎತ್ತುಕೊಂಡು ತಿರುಗಿಸ್ತಾನೆ. ಅಪ್ಪ, ಅಮ್ಮನೊಬ್ಳನ್ನೇ ತಿರುಗಿಸ್ತೀಯಾ? ನನ್ನನ್ನು ನೀನು ಆಟಾಡಿಸ್ಬೇಕು, ಅವಳನ್ನು ಇಳಿಸು ನೀನು ಅಂತ ಕೂಗ್ತಾನೆ ವಿಹಾನ್. 9 ತಿಂಗಳ ನಂತರ ಸಮನ್ವಿತಾಗೆ ಡೆಲಿವರಿ ಪೇನ್ ಕಾಣಿಸ್ಕೊಳ್ಳುತ್ತೆ. ಅವಳ ಸಂಕಟನ ನೋಡೋಕ್ಕಾಗದೆ ಸಮರ್ಥ್ ಕಣ್ ತುಂಬಿಕೊಂಡು ಟೆನ್ಷನಿಂದ ಕೂತಿರ್ತಾನೆ. ರಾಜೇಂದ್ರ ಪಾಟೀಲ್ ಮನೆಯವರೆಲ್ಲರೂ ಸಮರ್ಥ್ಗೆ ಸಮಾಧಾನ ಮಾಡ್ತಾರೆ. ಕಂಗ್ರ್ಯಾಟ್ಸ್, ಮನೆಗೆ ಲಕ್ಷ್ಮಿ ಬಂದಿದ್ದಾಳೆ ಅಂತ ಹೇಳಿ ಮಗುನ ಸಮರ್ಥ್ನ ಕೈಗೆ ಕೊಡ್ತಾರೆ ಡಾಕ್ಟರ್. ಆ ಡಾಕ್ಟರ್ ಸಮನ್ವಿ ಅಂತ ಕೇಳ್ತಾನೆ ಸಮರ್ಥ್. ನಥಿಂಗ್ ಟು ವರಿ, ಅವರು ಆರಾಮಾಗಿದ್ದಾರೆ. ಅಲ್ಲಲ್ಲೇ ಲಕ್ಷ್ಮೀ ಮುದ್ದು ಮಗಳು, ಥೇಟ್ ಅಮ್ಮಂತರನೇ ಇದ್ದಾಳೆ ಅಂತಾರೆ ವಸುಂಧರಾ ಅವರು. ಎಲ್ಲಿ ಸಮರ್ಥ್, ಕೊಡು ಮಗುನ ನನ್ನ ಕೈಗೆ ಕೊಡು ಅಂತಾರೆ. ಅದನ್ನು ಕೇಳಿ ರಾಜೇಂದ್ರ ಅವರು, ಸಾಕು ಸಾಕು, ನೀವಿಬ್ಬರು ನಿಮ್ಮ ಮೊಮ್ಮಗನ ಎತ್ಕೊಂಡೇ ಆಟಾಡಿಸಿ, ಮೊಮ್ಮಗಳೇನಿದ್ರು ನಮ್ಮ ಕಡೆ, ಅವಳ ಜೊತೆ ನಾವು ಆಟಾಡ್ತೀವಿ ಅಂತ ಹೇಳ್ತಾರೆ. ನೋ ತಾತ, ನೋ ಅಜ್ಜಿ, ನಿಮ್ಯಾರಿಗೂ ನನ್ನ ತಂಗಿನ ನಾನು ಕೊಡಲ್ಲ, ಅವಳು ನನ್ನ ಜೊತೆಗೆ ಇರ್ತಾಳೆ ಅಲ್ವಾ ಅಪ್ಪ ಅಂತ ಖುಷಿಯಿಂದ ನಗ್ತಾನೆ ಪುಟ್ಟ ವಿಹಾನ್. ಸಮನ್ವಿತ ಮತ್ತು ಮಗುವನ್ನು ಖುಷಿಯಿಂದ ಆರತಿ ಮಾಡಿ ಮನೆಗೆ ಬರಮಾಡಿಕೊಳ್ತಾರೆ. ಸಮರ್ಥ್ ಆಫೀಸ್ಗೂ ಹೋಗದೆ ಮಗಳನ್ನು ಆಟ ಆಡಿಸೋ ಖುಷಿಯಲ್ಲಿ ಮನೆಯಲ್ಲೇ ಇರ್ತಾನೆ. ಸಮನ್ವಿತ ಸ್ನಾನಕ್ಕೆ ಹೋಗಿರ್ತಾಳೆ. ಹೇ ಸಮನ್ವಿ, ಬೇಗ ಬಾ ಇಲ್ಲಿ, ನೋಡು ನಿನ್ನ ಮಗಳು ಏನು ಮಾಡ್ಕೊಂಡಿದ್ದಾಳೆ ಅಂತ, ಬೇಗ ಬಾ, ಡೈಪರ್ ಚೇಂಜ್ ಮಾಡ್ಬಾ ಅಂತ ಕೂಗ್ತಾನೆ. ಅಯ್ಯಯ್ಯೋ, ಒಂದು 5 ನಿಮಿಷನೂ ಮಗುನ ನೋಡ್ಕೊಳಕ್ಕಾಗಲ್ವ ನಿನಗೆ? ಆಟ ಆಡ್ಸೋಕ್ಕೆ ಬೇಕು ಅಂತೀಯಾ? ಇದನ್ನೆಲ್ಲ ಚೇಂಜ್ ಮಾಡೋಕ್ಕೂ ನೀನು ಕಲ್ತ್ಕೋಬೇಕು.
ಹೀಗೆ ಖುಷಿಯಾಗಿ ಮಾತನಾಡ್ತಿರುವಾಗ ಸಮರ್ಥ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಸಮರ್ಥ್ ಏನು ಅಂತ ಹೇಳಿ ಫೋನಲ್ಲಿ ಮಾತಾಡಿ ಟೆನ್ಷನಿಂದ ಬರ್ತಾನೆ. ಯಾಕೆ ಸಮರ್ಥ್, ಏನಾಯಿತು? ಫೋನ್ ಬಂದ ಕೂಡಲೇ ಟೆನ್ಷನ್ ಆಗಿಬಿಟ್ಟೆ, ಏನಾದರೂ ಪ್ರಾಬ್ಲಮ್ಮಾ ಅಂತ ಕೇಳ್ತಾಳೆ ಸಮನ್ವಿ. ಹೌದು, ಬಿಸ್ನೆಸ್ಸಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ನಾನು ಮತ್ತು ಮಾವ ಇಬ್ಬರೂ ಕೂಡ ಫಾರಿನ್ಗೆ ಹೋಗಬೇಕಾಗ್ಬೋದು. ನಿಮ್ಮನ್ನೆಲ್ಲ ಹೇಗೆ ಬಿಟ್ಟು ಹೋಗೋದು ಅಂತಾನೆ ನಂಗೆ ಟೆನ್ಷನ್ ಅಂತಾನೆ. ಅಷ್ಟೇ ತಾನೇ, ಹೋಗ್ಬಾ. ಗಣಿ, ಅಪ್ಪ, ಅಮ್ಮ ಎಲ್ಲರೂ ಇಲ್ಲೇ ಇರ್ತಾರಲ್ಲ ಅಂತಾಳೆ. ಆದರೂ ನನಗೆ ನಿನ್ನನ್ನು ಬಿಟ್ಟು ಹೋಗೋಕ್ಕೆ ಭಯ. ಏನೂ ಆಗಲ್ಲ, ನೀನು ಧೈರ್ಯವಾಗಿ ಹೋಗ್ಬಾ. ಸರಿ ಅಂತಾನೆ ಸಮರ್ಥ್. ನಾನು ನಾಳೆ ಬೆಳಗ್ಗೆನೇ ಹೊರಡಬೇಕು, ಮಾವಂಗೂ ಹೇಳಿಬಿಡ್ತೀನಿ, ನನ್ನ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಬಿಡು ಅಂತ ಹೇಳಿ ರೂಮ್ನಿಂದ ಆಚೆ ಹೋಗ್ತಾನೆ ಸಮರ್ಥ್. ಮರುದಿನ ಸಮರ್ಥ್ ಮತ್ತು ರಾಜೇಂದ್ರ ಪಾಟೀಲ್ ಅವರು ಹೊರಡ್ತಾರೆ. ಸಮರ್ಥ್ಗೆ ಮನಸ್ಸಿನಲ್ಲಿ ತಳಮಳ. ವಲ್ಲದ ಮನಸ್ಸಿನಲ್ಲೇ ಮಕ್ಕಳಿಗೆ ಮತ್ತು ತನ್ನ ಹೆಂಡತಿಗೆ ಬಾಯ್ ಹೇಳ್ತಾ ಹೋಗ್ತಾನೆ. ಸಮರ್ಥ್ ಹೋಗಿ 2 ಡೇಸ್ ಆಗಿರುತ್ತೆ. ಮನೆಯವರೆಲ್ಲ ಹತ್ತಿರದ ಸಂಬಂಧಿಕರ ಫಂಕ್ಷನ್ಗೆ ಹೋಗಿರ್ತಾರೆ. ಈ ದಿನಕ್ಕಾಗೆ ಹೊಂಚು ಹಾಕ್ತಿದ್ದ ಧ್ರುವ್ ಸಮನ್ವಿತಾಳ ಮನೆಗೆ ಬರ್ತಾನೆ. ಮನೆಯಲ್ಲಿ ಸರ್ವೆಂಟ್ಸ್ ಇರ್ತಾರೆ. ಅವರು ಹೊಸದಾಗಿ ಕೆಲಸಕ್ಕೆ ಸೇರಿಕೊಂಡಿದ್ರಿಂದ ಧ್ರುವ್ ಬಗ್ಗೆ ಪೂರ್ತಿ ವಿಚಾರ ಅವರಿಗೆ ತಿಳಿದಿರಲ್ಲ. ನಾನು ವಿಜಯ್ ಅಂಕಲ್ ಮಗ, ಮನೆಯಲ್ಲಿ ಯಾರಿಲ್ವಾ ಅಂತ ಸರ್ವೆಂಟ್ಸ್ ಬಳಿ ಕೇಳ್ತಾನೆ. ಎಲ್ಲರೂ ಫಂಕ್ಷನ್ಗೆ ಹೋಗಿದ್ದಾರೆ, ಅಮ್ಮವ್ರು ಮಾತ್ರ ಇರೋದು, ಕರಿಬೇಕಾ ಅಂತ ಕೇಳ್ತಾಳೆ. ಬೇಡ ಬೇಡ, ನನ್ನ ಕಾರ್ನಲ್ಲಿ ಸ್ವಲ್ಪ ಫೈಲ್ಸ್ ಇದೆ, ತಗೊಬನ್ನಿ ಅಂತ ಹೇಳಿ ಅವರನ್ನು ಕಳಿಸ್ತಾನೆ. ಅವರು ಅಲ್ಲಿಗೆ ಹೋಗ್ತಿದ್ದಾಗೆ ಅವರು ಪ್ರಜ್ಞೆ ತಪ್ಪೋ ಹಾಗೆ ಮಾಡಿ ಇವನು ಸಮನ್ವಿತ ಇದ್ದ ರೂಮ್ ಬಳಿ ಹೋಗ್ತಾನೆ. ಹಾಯ್ ಸಮನ್ವಿ, ನೀನಾ? ನೀನು ಯಾಕೆ ನನ್ನ ರೂಮ್ಗೆ ಬಂದೆ? ಇದು ನಾನಿರಬೇಕಾಗಿದ್ದ ಜಾಗ, ಆ ಸಮರ್ಥ್ ತಗೋಬಿಟ್ಟ. ಪರವಾಗಿಲ್ವೇ, ಎರಡು ಮಕ್ಕಳಾದರೂ ಬ್ಯೂಟಿ ಹಾಗೆ ಮೇಂಟೈನ್ ಮಾಡಿದ್ಯಾ, ಸಖತ್ತಾಗಿದೆಯಾ ಅಂತ ಅವಳನ್ನು ಮೇಲಿಂದ ಕೆಳಗಿನವರೆಗೆ ನೋಡ್ತಾ ನಿಂತಿರ್ತಾನೆ ಧ್ರುವ್. ನೋಡು ಧ್ರುವ್, ಜಾಸ್ತಿ ಮಾತಾಡಬೇಡ, ನನ್ನ ಮಗು ಮಲಗಿದೆ, ಈಗಲೇ ಇಲ್ಲಿಂದ ಆಚೆ ಹೋಗು, ಸುಮ್ಮನೆ ತೊಂದರೆ ಕೊಡಬೇಡ. ತಪ್ಪನ್ನು ತಿದ್ಕೊಳ್ಳಿ ಅಂತ ಕ್ಷಮಿಸಿದ್ರೆ ಪದೇ ಪದೇ ಅದೇ ತಪ್ಪನ್ನು ಮಾಡಿದ್ರೆ ನಿನಗೆ ಕ್ಷಮೆನೇ ಇರಲ್ಲ.
ಅಂತಾಳೆ ಸಮನ್ವಿ. ಬೇಡ ಬಿಡು, ಹೇಗಿದ್ರೂ ಎಲ್ಲರ ಮುಂದೆ ನನ್ನ ಮರ್ಯಾದೆ ಹೋಗಿದೆ. ಈಗ ನಾನು ಒಳ್ಳೆಯವನಾಗಿ ಏನೂ ಯೂಸ್ ಇಲ್ಲ. ನಿನ್ನಿಂದ ನನ್ನ ಅಪ್ಪನೇ ನನ್ನನ್ನು ಹೊರಗಿನವ್ರ ಥರ ಟ್ರೀಟ್ ಮಾಡ್ತಾ ಇದ್ದಾರೆ. ನನ್ನ ಮದುವೆಯನ್ನು ಮಾಡ್ಕೊಂಡಿದ್ರೆ ಸುಖವಾಗಿರ್ಬೋದಿತ್ತಾ? ನೀನು ನನ್ನ ಲೈಫ್ನೇ ಹಾಳು ಮಾಡಿಬಿಟ್ಟೆ ಅಂತ ಹೇಳ್ತಾನೆ ಧ್ರುವ್. ನಾನು ಇಲ್ಲಿಂದ ಹೋಗ್ಬೇಕಂದ್ರೆ ಇವತ್ತೊಂದು ಸಲ ನನಗೆ ಕೋಪ್ರೇಟ್ ಮಾಡು. ಹೇಗಿದ್ರೂ ನಿನ್ನ ಗಂಡ ಊರಲ್ಲಿಲ್ಲ, ಅವನು ಬರೋ ತನಕ ಅಂತ ಹೇಳ್ತಿರುವಾಗಲೇ ಅವನ ಕೆನ್ನೆಗೆ ಚಟೀರಂತ ಬಾರಿಸ್ತಾಳೆ ಸಮನ್ವಿ. ಬಾರಿಸಿದ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕೈಗೆ ಮುತ್ತು ಕೊಡ್ತಾನೆ ಧ್ರುವ್. ಪ್ಲೀಸ್ ಧ್ರುವ್, ಯಾರೂ ಇಲ್ಲದೆ ಇರೋದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಈ ಥರ ಮಾಡಬೇಡ. ನಿನಗೂ ಒಳ್ಳೆ ಲೈಫ್ ಇದೆ, ನನಗೂ ಒಳ್ಳೆ ಲೈಫ್ ಇದೆ. ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡು ಪ್ಲೀಸ್ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾಳೆ ಸಮನ್ವಿ. ಅವಳು ಎಷ್ಟೇ ಬೇಡ್ಕೊಂಡ್ರೂ ಧ್ರುವನ ಮನಸ್ಸು ಕರ್ಗಲ್ಲ. ಮಗು ಗಲಾಟೆ ಶಬ್ದಕ್ಕೆ ಎದ್ದು ಜೋರಾಗಿ ಅಳೋಕೆ ಶುರು ಮಾಡುತ್ತೆ. ಧ್ರುವ್ ಅವಳ ಕೈಯನ್ನು ಹಿಂದಕ್ಕೆ ತಿರುಗಿಸಿ ಅವಳ ಕುತ್ತಿಗೆಗೆ ಮುತ್ತಿಡೋಕೆ ಶುರು ಮಾಡ್ತಾನೆ. ಪ್ಲೀಸ್ ಬಿಟ್ಬಿಡು ಧ್ರುವ್ ಅಂತ ಎಷ್ಟು ಬೇಡ್ಕೊಂಡ್ರೂ ಧ್ರುವ್ ಮನಸ್ಸು ಕರಗ್ತಾ ಇರಲ್ಲ. ಮಗು ಅಳ್ತಿದ್ದ ಶಬ್ದದಿಂದ ಕಿರಿಕಿರಿಯಾಗಿ ಮಗುವನ್ನು ಹಾಸಿಗೆಯಿಂದ ಕೆಳಗೆ ಬಿಸಾಡ್ತಾನೆ. ಧ್ರುವ್, ಏನು ಮಾಡ್ದೆ ನೀನು ಪಾಪೂ ಅಂತ ಪಾಪು ಬಳಿ ಓಡೋಕೆ ಹೋಗ್ತಾಳೆ ಸಮನ್ವಿ. ಹೋಗ್ತಿದ್ದವಳನ್ನ ಎಳೆದು ಹಾಸಿಗೆ ಮೇಲೆ ಬೀಳಿಸ್ತಾನೆ. ವ್ಯಾಘ್ರತ್ತರ ಅವಳ ಮೈ ಮೇಲೆರಗಿ ಅವಳ ಬಟ್ಟೆಗಳನ್ನೆಲ್ಲ ಹರಿಯೋಕೆ ಶುರು ಮಾಡ್ತಾನೆ. ಬಲಾತ್ಕಾರ ಮಾಡೋಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಅವನ ತಲೆಗೆ ಹಿಂದಿನಿಂದ ಧೊಪ್ಪಂತ ಏಟು ಬೀಳುತ್ತೆ. ತಲೆ ಹಿಡ್ಕೊಂಡು ಯಾರು ಅಂತ ತಿರುಗಿ ನೋಡ್ತಾನೆ ಧ್ರುವ್. ನೋಡಿದ್ರೆ ಅವನ ತಂದೆ ವಿಜಯ್ ಆಗಿರ್ತಾರೆ. ಅಪ್ಪ, ನೀವಾ? ಹೌದು, ನಾನೇ. ನೀನು ಬದಲಾಗ್ತೀಯ ಅಂತ ಅಂದ್ಕೊಂಡಿದ್ದೆ. ನೀನು ಯಾವತ್ತಿಗೂ ಬದಲಾಗಲ್ಲ. ನಿನ್ನಂಥವನಿಗೆ ಜನ್ಮ ಕೊಟ್ಟನಲ್ಲ, ಆ ದಿನಾನೇ ನಿನ್ನನ್ನು ಕೊಲೆ ಮಾಡಬೇಕಿತ್ತು. ನಿನಗೆ ಒಳ್ಳೆ ಸಂಸ್ಕಾರ ಕಲಿಸ್ದೇ ಇದ್ದಿದ್ದು ನನ್ನ ತಪ್ಪು. ದುಡ್ಡಿನ ದರ್ಪದಲ್ಲೇ ಬೆಳೆದು ಹೀಗೆ ಹಾಳಾಗಿದ್ಯಾ. ನನ್ನನ್ನು ಕ್ಷಮಿಸ್ಬಿಡು. ಮುಂದಿನ ಜನ್ಮ ಅಂತ ಇದ್ದರೆ ಒಳ್ಳೆ ಮನುಷ್ಯನಾಗಿ ಹುಟ್ಟು ಅಂತ ಹೇಳಿ ಅವನ ತಲೆಗೆ ಶೂಟ್ ಮಾಡ್ತಾರೆ ವಿಜಯ್. ಧ್ರುವ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಇದೆಲ್ಲದರಿಂದ ಶಾಕ್ ಆಗಿ ನಿಂತಿರ್ತಾಳೆ ಸಮನ್ವಿ. ನನ್ನನ್ನು ಕ್ಷಮಿಸ್ಬಿಡು, ನನ್ನ ಮಗ ಬದಲಾಗ್ತಾನೆ ಅನ್ನೋ ಆಸೆಗೆ ಅವನನ್ನು ಜೈಲಿನಿಂದ ಬಿಡಿಸ್ದೆ. ಆದರೆ ಅವನು ಬದಲಾಗದೆ ಇರೋಷ್ಟು ಕೆಟ್ಟವನಾಗಿದ್ದಾನೆ. ದಯವಿಟ್ಟು ಕ್ಷಮಿಸ್ಬಿಡು ಸಮನ್ವಿ ಅಂತ ಕೈ ಮುಗ್ದು ಬೇಡ್ಕೋತಾರೆ ವಿಜಯ್.
ಜೈಲಿನಿಂದ ಅವನು ಬಂದಾಗ್ಲಿಂದನೂ ಅವನ ಮೇಲೆ ನಾನು ಕಣ್ಣಿಟ್ಟಿದ್ದೆ. ರಾಜೇಂದ್ರ ಅಬ್ರಾಡ್ಗೆ ಹೋಗೋಕೆ ಮುಂಚೆ ನನಗೆ ಫೋನ್ ಮಾಡಿ ತಿಳಿಸಿದ್ದ, ನನ್ನ ಮಗಳ ಬಗ್ಗೆ ಗಮನ ಇಡು ಅಂತ. ಅವನಿಟ್ಟಿರೋ ನಂಬಿಕೆ, ವಿಶ್ವಾಸ ಇವತ್ತು ನಾನು ಉಳಿಸ್ಕೊಂಡೆ. ಇಂಥ ಕೆಟ್ಟ ಮಗ ಬದುಕಿರೋದ್ಕಿಂತ ಸತ್ರನೇ ನೆಮ್ಮದಿ. ನೀನು ಮೊದಲು ಬಟ್ಟೆ ಬದಲಾಯಿಸಿ ನಿನ್ನ ಮಗುನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು ಸಮನ್ವಿ ಅಂತಾರೆ ವಿಜಯ್. ಹಾಂ ಹಾಂ ಅಂಕಲ್, ಈಗಲೇ ಹೋಗ್ತೀನಿ ಅಂತ ತನ್ನ ಮಗುವನ್ನು ಎತ್ಕೊಂಡು ಕೂಡಲೇ ಹಾಸ್ಪಿಟಲ್ಗೆ ಹೋಗ್ತಾಳೆ. ಮಗುವನ್ನು ಟ್ರೀಟ್ ಮಾಡಿದ ಡಾಕ್ಟರ್, ಮಗುವಿನ ಜೀವಕ್ಕೆ ಏನೂ ಅಪಾಯ ಇಲ್ಲ, ಸ್ವಲ್ಪ ಪೆಟ್ಟುಗಳಾಗಿದೆ, ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ವಿಷಯ ತಿಳಿದ ಸಮರ್ಥ್ ಮತ್ತು ರಾಜೇಂದ್ರ ಅವರು ಮರುದಿನವೇ ಪ್ರೈವೇಟ್ ಜೆಟ್ನಲ್ಲಿ ಬರ್ತಾರೆ. ತನ್ನ ಗಂಡ ಬರ್ತಿದ್ದ ಹಾಗೆ ಅವನ ತೋಳುಗಳಲ್ಲಿ ತಲೆಯಿಟ್ಟು ಬಿಕ್ಕಿ ಬಿಕ್ಕಿ ಅತ್ತು ಸಮಾಧಾನ ಮಾಡ್ಕೋತಾಳೆ ಸಮನ್ವಿ. ಅಳಬೇಡ ಸಮನ್ವಿ, ನಾನೀಗ ಬಂದಿದ್ದೀನಲ್ವಾ ಅಂತಾನೆ ಸಮರ್ಥ್. ಆಗಿದ್ದೆಲ್ಲವನ್ನು ಇಂಚಿಂಚು ಬಿಡದೆ ತನ್ನ ಗಂಡನಿಗೆ ಹೇಳ್ತಾಳೆ. ಸಮರ್ಥ್ ಅವಳನ್ನ ಸಮಾಧಾನ ಪಡಿಸ್ತಾನೆ. ವಿಜಯ್ ಈಗ ಜೈಲು ಪಾಲಾಗಿರ್ತಾರೆ. ರಾಜೇಂದ್ರ ಅವರು ತನ್ನ ಗೆಳೆಯನನ್ನ ನೋಡೋಕೆ ಬರ್ತಾರೆ. ವಿಜಯ್, ನನ್ನ ಮಗಳನ್ನ ಕಾಪಾಡಿದ್ದಕ್ಕೆ ನಿನಗೆ ತುಂಬ thanks. ನಾನು ಬೇಲ್ಗೆ ಅರೇಂಜ್ ಮಾಡಿದ್ದೀನಿ ಅಂತಾರೆ. ಬೇಡ ರಾಜೇಂದ್ರ, ಮಕ್ಕಳನ್ನು ಹುಟ್ಟಿಸಿದ್ರೆ ಸಾಲದು, ಅವರಿಗೆ ಒಳ್ಳೆ ಸಂಸ್ಕಾರನೂ ಕೊಡಬೇಕು. ಒಳ್ಳೆ ಸಂಸ್ಕಾರ ಕೊಡದೆ ಬೆಳೆಸೋದು ಕೂಡ ನಮ್ಮ ತಪ್ಪಾಗುತ್ತೆ. ಆ ತಪ್ಪಿಗೆ ನಾನಿವತ್ತು ಶಿಕ್ಷೆನ ಅನುಭವಿಸ್ತೀನಿ. ನನ್ನ ಜೀವನನ ನಾನಿಲ್ಲೇ ಕಳೀತೀನಿ ಅಂತಾರೆ ವಿಜಯ್. ಮಗುವಿನ ಆರೋಗ್ಯದಲ್ಲಿ ಈಗ ಸ್ವಲ್ಪ ಸ್ವಲ್ಪವೇ ಚೇತರಿಕೆ ಕಾಣಿಸುತ್ತೆ. ಇಷ್ಟೆಲ್ಲ ಆಘಾತದಿಂದ ಸಮನ್ವಿತಳ ಮನಸ್ಸು ತುಂಬ ನೊಂದಿರುತ್ತೆ. ತನ್ನ ಹೆಂಡತಿಯ ಮುಖದಲ್ಲಿ ಮೊದಲಿನಂತೆ ನಗು ತರಿಸೋಕೆ ತುಂಬಾನೇ ಪ್ರಯತ್ನ ಪಡ್ತಾನೆ ಸಮರ್ಥ್. ಕಡೆಗೂ ಎಲ್ಲರೂ ಮೊದಲಿನಂತೆ ನೆಮ್ಮದಿಯಾಗಿ ಜೀವನ ನಡೆಸೋಕೆ ಶುರು ಮಾಡ್ತಾರೆ. ಸಮನ್ವಿತ ಕತೆ ಇಲ್ಲಿಗೆ ಮುಗಿಯತ್ತೆ. ಈ ಸ್ಟೋರಿ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಕಡೆಯ ತನಕ ಯಾರೆಲ್ಲ ಸ್ಟೋರಿ ಕೇಳಿದ್ರಿ ನಿಮಗೆಲ್ಲ ತುಂಬಾ ಧನ್ಯವಾದಗಳು.